Isha foundation ಮುಖ್ಯಸ್ಥರಾಗಿರುವಂತಹ ಸದ್ಗುರುಗಳ ಧ್ಯಾನ ಕಾರ್ಯಕ್ರಮಕ್ಕೆ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ಹೊಸ ಭಾಷ್ಯ ಬರೆದಿದೆ. ಸದ್ಗುರುಗಳ ಧ್ಯಾನ ಕಾರ್ಯಕ್ರಮ ಮೆದುಳಿನ ಯೌವನವನ್ನ ಕಾಪಾಡುತ್ತೆ, ಒತ್ತಡವನ್ನ ಕಡಿಮೆಗೊಳಿಸುತ್ತೆ, ಮಾನಸಿಕ ಆರೋಗ್ಯವನ್ನ ಸುಧಾರಿಸುತ್ತದೆ ಅಂತ ಹಾರ್ವರ್ಡ್ ಸಂಶೋಧಕರ ಅಧ್ಯಯನದಿಂದ ರುಜುವಾತಾಗಿದೆ. ಹಾರ್ವರ್ಡ್ ಮೆಸಾಚ್ಯುಸೆಟ್ಸ್ ಜನರಲ್ ಆಸ್ಪತ್ರೆ ಮತ್ತು ಬೆತ್ ಇಸ್ರೇಲ್ ಡಿಕಾನೆಸ್ ಮೆಡಿಕಲ್ ಸೆಂಟರ್ನ ಸಂಶೋಧಕರು ಸುಧಾರಿತ ಯೋಗ ಧ್ಯಾನದ ಬಗ್ಗೆ ಸಂಶೋಧನೆಯನ್ನು ನಡೆಸಿದ್ರು. ಒಟ್ಟು 8 ದಿನಗಳ ಧ್ಯಾನ ಶಿಬಿರದಲ್ಲಿ ಭಾಗವಹಿಸಿದ ವ್ಯಕ್ತಿಗಳ ಸಂಶೋಧನೆಗೆ ಬಳಸಿಕೊಳ್ಳಲಾಗಿತ್ತು. ನಿದ್ರೆಯಲ್ಲಿದ್ದಾಗ EEG ಸ್ಕ್ಯಾನ್ಗಳನ್ನು ಬಳಸಿ ಧ್ಯಾನಗಳನ್ನ ಮೆದುಳಿನ ವಯಸ್ಸು, ಅವರ ವಾಸ್ತವಿಕ ವಯಸ್ಸನ್ನ ತಾಳೆ ಮಾಡಿದ್ರು. ಈ ಸದ್ಗುರುಗಳ ಧ್ಯಾನದಲ್ಲಿ ಭಾಗಿಯಾದವರ ವಯಸ್ಸು 50 ವರ್ಷವಾಗಿದ್ರೆ ಸಂಶೋಧನೆಯಲ್ಲಿ 44 ವರ್ಷದವರಂತೆ ಮೆದುಳು ಕೆಲಸವನ್ನ ಮಾಡೋದು ಸಾಬೀತಾಗಿದೆ.
I saw myself how impactful these practices are on my mental health and brain health, because of which I wanted to study these practices scientifically, trying to understand how it changes brain structure, connections, and enhance neuroplasticity. If you consider, there are so many practices which are offered by Isha. For example, Upayoga. My research was actually on one of the practice called as Nadi Shuddhi Pranayama, which is a simple practice which anybody can do. Simple 4-minute practice. Even the 4-minute practice, if you do, it instantly produces certain oscillations like these theta oscillations, which will enhance your brain health and neuroplasticity. So like that, there is Miracle of Mind meditation, there is yoga namaskar practice, there is various Upayoga practices, there is Sadilaja practice, etc.
All these are free.
Sir, so Alzheimer's, dementia, these are very high.
ದುಬೈನ ಬಸವ ಸಮಿತಿ ಸಂಘ ದುಬೈನಲ್ಲಿ 18ನೇ ವರ್ಷದ ಬಸವ ಜಯಂತಿ ಆಚರಣೆ ಮಾಡಿದೆ. ಜೆಎಸ್ಎಸ್ ಸ್ಕೂಲ್ ಆಫ್ ಸಫಾದಲ್ಲಿ ಬಸವ ಜಯಂತಿ ಆಚರಣೆ ಮಾಡಲಾಯಿತು. ಬಸವಣ್ಣನವರ ಕಾಯಕ ಚಿಂತನೆ ಮತ್ತು ಬಸವ ತತ್ವಗಳನ್ನ ಪಸರಿಸುತ್ತಾ ತವರೂರಿನ ಸಂಸ್ಕೃತಿಗಳನ್ನ ದುಬೈನ ಬಸವ ಸಂಘ ಬೆಳೆಸ್ತಾ ಇದೆ. ಕಾರ್ಯಕ್ರಮದಲ್ಲಿ ಜಗದ್ಗುರು ಶಿವರಾತ್ರಿ ದೇಶಿ ಕೇಂದ್ರ ಮಹಾಸ್ವಾಮಿ, ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಮಹಾಸ್ವಾಮಿ, ನಿಜಲಿಂಗೇಶ್ವರ ಶ್ರೀಗಳು ಸೇರಿದಂತೆ ಹಲವಾರು ಶ್ರೀಗಳು ಭಾಗವಹಿಸಿದರು. ರೈಸಿಂಗ್ ನಾರ್ತ್ ಈಸ್ಟ್ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ರಿಲಯನ್ಸ್ ಇಂಡಸ್ಟ್ರೀಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಮುಖೇಶ್ ಅಂಬಾನಿ ಭಾಗವಹಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಮುಖೇಶ್ ಅಂಬಾನಿ, ಆಪರೇಷನ್ ಸಿಂಧೂರ ಯಶಸ್ವಿಯಾಗಿದ್ದಕ್ಕೆ ಸೇನಾಪಡೆ ಹಾಗೂ ಪ್ರಧಾನಿ ಮೋದಿಗೆ ಅಭಿನಂದನೆ ತಿಳಿಸಿದರು. ಆ ಬಳಿಕ ಈಶಾನ್ಯ ರಾಜ್ಯಗಳಲ್ಲಿ ಮುಂದಿನ 5 ವರ್ಷಗಳಲ್ಲಿ 75,000 ಕೋಟಿ ರೂಪಾಯಿ ಹೂಡಿಕೆ ಮಾಡುವ ಘೋಷಣೆ ಮಾಡಿದರು.
Our beloved Prime Minister, Shri Narendra Modi ji, for the resounding success of Operation Sindoor.
This success is a shining testament to his steely resolve and to the unmatched bravery of our armed forces. Friends, I also warmly congratulate Shri Jyotiraditya Scindia ji for crafting this transformational platform. The 8 states of Northeast are rightly called Ashtalakshmi. With the blessings of Lakshmi, the goddess of prosperity, the Northeast is not just rising, but to my mind, it is roaring. Reliance has invested up around rupees 30,000 crores in the region in the past 40 years. In the next 5 years, we will more than double our investments with our target at 75,000 crores.
ನೀರು ಹರಿಸದಿದ್ದರೆ ಉಸಿರು ನಿಲ್ಲಿಸ್ತೇವೆ ಎನ್ನುವ ಮೂಲಕ ಕಿಡಿಗೇಡಿ ಪಾಕಿಸ್ತಾನ ಮತ್ತೆ ಬಾಲ ಬಿಚ್ಚುವ ಕೆಲಸ ಮಾಡಿದೆ. ಸಿಂಧೂ ಜಲ ಒಪ್ಪಂದವನ್ನ ಭಾರತ ಅಮಾನತು ಮಾಡಿರುವ ವಿಚಾರವಾಗಿ ಮಾತನಾಡಿದ ಪಾಕಿಸ್ತಾನದ ಮಿಲಿಟರಿ ವಕ್ತಾರ ಲೆಫ್ಟಿನೆಂಟ್ ಜನರಲ್ ಅಹಮದ್ ಶರೀಫ್ ಚೌಧರಿ, ನೀರು ಹರಿಸದಿದ್ದರೆ ಉಸಿರು ನಿಲ್ಲಿಸ್ತೇವೆ ಅಂತ ಭಾರತಕ್ಕೆ ಬೆದರಿಕೆ ಹಾಕಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಡಳಿತವು ಹಾರ್ವರ್ಡ್ ವಿಶ್ವವಿದ್ಯಾಲಯಕ್ಕೆ ವಿದೇಶಿ ವಿದ್ಯಾರ್ಥಿಗಳ ಪ್ರವೇಶವನ್ನ ನಿಷೇಧಿಸಿ ಆದೇಶ ಹೊರಡಿಸಿದೆ. ಗೃಹ ಭದ್ರತಾ ಇಲಾಖೆಯ ತನಿಖೆ ನಡೆಯುತ್ತಿರುವಂತಹ ಕಾರಣ ಈ ಕ್ರಮವನ್ನು ಕೈಗೊಳ್ಳಲಾಗಿದ್ದು, ಇದರಿಂದ ವಿದೇಶಿ ವಿದ್ಯಾರ್ಥಿಗಳ ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಓದುವ ಕನಸು ಭಗ್ನಗೊಂಡಿದೆ.